So hi family, ನಾನು ನಿಮ್ಮ bagalkot ಹುಡುಗ Gouresh Vlogs. ಇವತ್ತೇನೈತಪ್ಪ ಅಂದ್ರೆ ಹೋಳಿ ಹುಣ್ಣಿ ಐತ್ರಿ. ಸೊ ಫ್ಯಾಮ್ಲಿ, ಈಗ ನಮ್ಮ ಹುಡುಗರು ಹೆಂಗೆ ಹೆಂಗೆ ಮಾಡ್ತಾರೆ ಹೋಳಿ ಹುಣ್ಣಿ, ಅದು ನಾವು ಎಲ್ಲಿ ಮಾಡಕತ್ತೀವಪ್ಪ ಅಂದ್ರೆ bagalkot ಜಿಲ್ಲಾ ಹುನಗುಂದ ತಾಲೂಕು. bagalkot ಅಂದ್ರನ ಫುಲ್ ಫೇಮಸ್ ರೀ ಹೋಳಿ ಹುಣ್ಣಿಗೆ. ನೋಡ್ರಿ ಹೆಂಗೆ ಹೆಂಗೆ ಮಾಡ್ತಾರೆ. ಮತ್ತು ನಮ್ಮ ಹುಡುಗರು ಡೈಲಾಗ್ ಹೊಡಿದ್ ಕೇಳ್ರಿ, ಹಂಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಇನ್ನೂ ಮಟ್ಟ ನಮ್ಮ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಸ್ಟಾರ್ಟ್ ಆಯ್ತು ನೋಡ್ರಿ ವಿಡಿಯೋ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಾ ಹೇಳ್ರಪ್ಪ, ಹೇಳ್ರು. ಏ
ಆರ್ ಸಿ ಬಿ ಸೋತು,
ಯಾವ ಇವು ಇವೆಲ್ಲ? It is not makes no sense.
ಇನ್ನ ಪೂಜೆ ಚಲೋ ಆಲಾರ್ದ ಪಳಾರಿಸ್ಕೊಳಕ್ ಬಂದಾರಲ್ಲೋ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation irritation.
No comments, no comments.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ.
ರೋಡ್ ಮ್ಯಾಗ ಬಿತ್ತಲ್ಲೋ. ಯಾರು ಓಡಾಡೋರು ಬರವಲ್ರಲ್ಲೋ.
ಸುಳ್ಳು ಸುಳ್ಳ ಕೊಟ್ಟಿವಂತಾರು.
ನೋಡಿದ್ರು ಒಳಗ್ ಬರೋದ್ರಲ್ಲೋ.
ಎಷ್ಟು ಹೊಯ್ಕೊಂಡ್ರು ಪಟ್ಟಿ ಕೊಡವಲ್ರು. ಬ್ಯಾಡ ಬ್ಯಾಡ ಅಂದ್ರು ಐದ್ನೂರ್ ನೋಟ್ ಕೊಡಾಕತ್ತಾರು.
ಬರೀ ಇಂಥದೆಯಾ?
ಐದ್ನೂರ್ ನೋಟ್ ತೆಗ್ಯಾಕತ್ತಾನು.
ವಿನಾಯಕ್ ಬ್ಯಾಡ ಬೇಡ ಅಂದ್ರು ಐನೂರು ತರಾಕತ್ತಾನು.
ಆರ್ ಸಿ ಬಿ ಸೋತು.
ಈ ಸಲ ಹೋಳಿ ಹುಣ್ಣಿ ಗಿಚ್ಚ ಮಾಡು ನಂದಿದ್ದೆಲ್ಲೋ. ಈಗರ ಇದ್ದೆಲ್ಲೋ ಮರಯ್ಯ, ಈಗರ ಇದ್ದೆಲ್ಲೋ. ಇನ್ನ ಪೂಜೆ ಚಲೋ ಆಲಾರ್ದ ಪಳಾರಿಸ್ಕೊಳಕ್ ಬಂದಾರಲ್ಲೋ.
ಏ.
ಮಾಡಿದೆ ದೇವ್ರು ಹೋಳಿ ಹುಣ್ಣಿಗೆ ಹೊಯ್ಕೊಂಡದೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.